ಹೆಸರು ಹೇಳಕ್ಕೆ ಹೋಗೋದಲ್ಲ. ಕನಿಷ್ಠ ಒಂದು ಹುದ್ದೆ ಹಿಂದೆ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿದ್ದವರು, ತಾಲೂಕು ಪಂಚಾಯತಿ ಅಧ್ಯಕ್ಷರಾಗಿದ್ದವರು, ತಾಲೂಕು ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥವ್ರು, ಜಿಲ್ಲಾ ಪಂಚಾಯತಿ ಸದಸ್ಯರಾಗಿ ಪಕ್ಷದಲ್ಲಿ ಸರ್ಕಾರದಲ್ಲಿ ದುಡಿದಂಥ ವ್ಯಕ್ತಿಗಳು ಸಮಾಜದ ಬಗ್ಗೆ, ಅಭಿವೃದ್ಧಿ ಬಗ್ಗೆ, ಈ ಹಗರಿಬೊಮ್ಮನಹಳ್ಳಿ ಒಳಿತಾಗಬೇಕು, ಇಲ್ಲಿ ಶಾಂತಿ ಸಾಮರಸ್ಯ ಇರಬೇಕು, ಕೆಲವೊಂದು ಇಲ್ಲೀಗಲ್ ಆಕ್ಟಿವಿಟೀಸ್ ಏನು ಕ್ಷೇತ್ರದಲ್ಲಿ ನಡೀತಾ ಇದ್ದಾವೆ ಅದರ ವಿರುದ್ಧವಾಗಿ ಜನ ಅದಕ್ಕೆ ಏನು ಬಲಿ ಆಗ್ತಾ ಇದ್ದಾರೆ, ಇದನ್ನು ನಿಲ್ಲಿಸಬೇಕು ಅನ್ನೋ ದೃಷ್ಟಿಯಿಂದ ನನಗೆ ಫೋನ್ ಮಾಡಿ, ಇವತ್ತು ನೀವು ಜವಾಬ್ದಾರಿಯನ್ನು ತಗೊಳ್ತೀರಿ, ನೀವು ಜಿಲ್ಲಾಧ್ಯಕ್ಷರಾಗಿದ್ದರೂ ಕೂಡ ಇವತ್ತು ಹಗರಿಬೊಮ್ಮನಹಳ್ಳಿಗೆ ವಿಶೇಷವಾದ ಕಾಳಜಿಯನ್ನು ತಗೊಂಡು ನಮ್ಮನ್ನೆಲ್ಲ ಪಕ್ಷಕ್ಕೆ ಸೇರಿಸ್ಕೋಬೇಕು ಅಂಥೇಳಿ ಅವರಿಂದ ನನಗೆ ಮನವಿಗಳು ಬರ್ತಾ ಇದ್ದಾವೆ. ಅದಕ್ಕೆ ನಾನು ನಮ್ಮ ಪಕ್ಷದ ರಾಜ್ಯ ಮುಖಂಡರ ಜೊತೆಗೆ, ಸ್ಥಳೀಯ ಮುಖಂಡರ ಜೊತೆಗೆ ಚರ್ಚೆ ಮಾಡಿ, ಇವತ್ತು ಪಕ್ಷದ ಆದೇಶ ಇದೆ, ಯಾರನ್ನ ನೀವು ಪಕ್ಷಕ್ಕೆ ಸೇರಿಸ್ಕೋಬೇಕು ಅಂತ ತೀರ್ಮಾನ ಮಾಡ್ತೀರಿ ಅದು ಜಿಲ್ಲಾ ಕಾಂಗ್ರೆಸ್ನವರಿಗೆ ಬಿಟ್ಟಿದ್ದು. ಕಂಡೀಷನ್ ಏನು ಅಂದರೆ ಅವನು ಕ್ರಿಮಿನಲ್ ಆಗಿರಬಾರ್ದು, ಕ್ರಿಮಿನಲ್ ರೆಕಾರ್ಡ್ ಇರಬಾರ್ದು, ಹಿಂದೆ ಪಕ್ಷಕ್ಕೆ ಮೋಸ ಮಾಡಿ ಯಾವುದೇ ರೀತಿಯಾದಂಥ ಪಕ್ಷಾಂತರ ಮಾಡಿ ಮತ್ತೊಂದು ಮಾಡಿ ಪಕ್ಷಕ್ಕೆ ತೊಂದರೆ ಕೊಟ್ಟಿರಬಾರ್ದು, ಅಂಥವ್ರನ್ನೆಲ್ಲರನ್ನೂ ಪಕ್ಷಕ್ಕೆ ಸೇರಿಸ್ಕೊಳ್ರಿ. ಈಗ ಇನ್ನೂ ಒಂದು ಸಲ ಅದನ್ನು ನಮ್ಮ ಪಕ್ಷದ ಮುಖಂಡರು, ನಮ್ಮ ಜಿಲ್ಲಾ ಕಾಂಗ್ರೆಸ್ನ ಪದಾಧಿಕಾರಿಗಳ ಜೊತೆ ಮಾತಾಡಿ ಒಂದು ಅಭಿಯಾನ ಹಗರಿಬೊಮ್ಮನಹಳ್ಳಿಯಲ್ಲಿ ಇರ್ತಕ್ಕಂಥ ಜಾತ್ಯತೀತ ಭಾವನೆ ಇರ್ತಕ್ಕಂಥ ಕಾಂಗ್ರೆಸ್ ತತ್ವ ಸಿದ್ಧಾಂತಕ್ಕೆ ಒಪ್ಪಿ ಪಕ್ಷಕ್ಕೆ ಬರ್ತಕ್ಕಂಥವ್ರನ್ನ ಹಂತ ಹಂತವಾಗಿ ಪಕ್ಷಕ್ಕೆ ಸೇರಿಸ್ಕೊಂಥ ಕೆಲಸ ಮುಂದಿನ 15 ದಿವಸಗಳಲ್ಲಿ ಪ್ರಾರಂಭ ಆಗ್ತದೆ. ಇದು ನಿರಂತರವಾಗಿ ಮುಂದಿನ 3 ತಿಂಗಳು ನಡೀತದೆ. 3 ತಿಂಗಳ ಕಾಲ ನಾವು ನಮ್ಮ ಮಟ್ಟದಲ್ಲಿ 10, 20, 50, 100 ಜನನ ಪಕ್ಷಕ್ಕೆ ಬರಮಾಡಿಕೊಂಡು ಅಧಿಕೃತವಾಗಿ 3 ತಿಂಗಳ ನಂತರ ಭಾಳ ಒಂದು ದೊಡ್ಡ ಸಭೆ 20-30 ಸಾವಿರ ಜನನ ಸೇರಿಸಿ ರಾಜ್ಯದ ಮುಖಂಡರುಗಳನ್ನ, ವಿಶೇಷವಾಗಿ ನಮ್ಮ ರಾಜ್ಯಾಧ್ಯಕ್ಷರನ್ನ ಕರೆಸಿ ಅವರೆಲ್ಲರನ್ನು ಕೂಡ ಗೌರವಯುತವಾಗಿ ಪಕ್ಷಕ್ಕೆ ಸೇರಿಸ್ಕೊಳ್ಳೋಂಥ ಕೆಲಸ ಈಗ ಸೇರಿಸ್ಕೊಳ್ತೀವಿ. ಆದರೆ ಅವತ್ತಿನ ದಿವಸ ಅಧಿಕೃತವಾಗಿ ಸೇರಿಸ್ತಕ್ಕಂಥ ಕೆಲಸವನ್ನು ನಾವು ಮುಂದಿನ 3 ತಿಂಗಳಲ್ಲಿ ಮಾಡ್ತೀವಿ. ಅದಕ್ಕಾಗಿ ನಮ್ಮ ಜಿಲ್ಲೆಯ ಶಾಸಕರುಗಳು ಇವತ್ತು ಹರಪನಹಳ್ಳಿ ಶಾಸಕರಾಗಿರ್ಬೋದು, ಹಡಗಲಿಯವರಾಗಿರ್ಬೋದು, ಕೂಡ್ಲಿಗೆಯವರಾಗಿರ್ಬೋದು, ಯಾಕಂದರೆ ನಮ್ಮ ಕ್ಷೇತ್ರಗಳು ಪುನರ್ವಿಂಗಡಣೆ ಆಗಿದ್ದ ಮೇಲೆ ಅಂದರೆ 2004ರಲ್ಲಿ ಕ್ಷೇತ್ರಗಳು ಹಂಚಿ ಹೋಗಿರೋದ್ರಿಂದ ಒಬ್ರಿಗೊಬ್ಬರು ಎಲ್ಲರೂ ಸಂಬಂಧ ಇರ್ತಕ್ಕಂಥವ್ರು. ಇವತ್ತು ಹಗರಿಬೊಮ್ಮನಹಳ್ಳಿಯಲ್ಲಿ ಪರಮೇಶ್ವರ ನಾಯಕ್ ಅವರ ಇನ್ಫ್ಲುಯೆನ್ಸ್ ಇರ್ಬೋದು, ಹರಪನಹಳ್ಳಿಯಲ್ಲಿ ಲತಾ ಅವರ ಇನ್ಫ್ಲುಯೆನ್ಸ್ ಇರ್ಬೋದು, ಬೊಮ್ಮಣ್ಣವರ ಇನ್ಫ್ಲುಯೆನ್ಸ್ ಹಿಂದೆ ಹಗರಿಬೊಮ್ಮನಹಳ್ಳಿಯಲ್ಲಿ ಇತ್ತು, ಮರಿಯಮ್ಮನಹಳ್ಳಿಯಲ್ಲಿ ಇತ್ತು. ಅವರ ಅವಶ್ಯಕತೆ ಕೂಡ ನಮಗೆ ಇದಕ್ಕಿದೆ. ಅವರ ಅಭಿಪ್ರಾಯಗಳನ್ನ ಇದಕ್ಕೆ ನಾವು ತಗೊಳ್ತೀವಿ. ಯಾಕಂದರೆ ಅವ್ರ ಫಾಲೋವರ್ಸ್ ಕೂಡ ಇಲ್ಲಿದ್ದಾರೆ ಇವತ್ತಿಗೂ ಕೂಡ. ಇಲ್ಲ ನಾವು ಬೊಮ್ಮಣ್ಣವ್ರ ಜೊತೆಗಿದ್ವಿ, ಇಲ್ಲ ನಾವು MP Prakash ಅವ್ರ ಜೊತೆಗಿದ್ವಿ, ಇಲ್ಲ ನಾವು ಪರಮೇಶ್ವರ ನಾಯಕರ ಜೊತೆಗಿದ್ವಿ, ಈ ರೀತಿಯಾದಂಥ ಅವ್ರವ್ರ ಪಡೆ ಎಲ್ಲ ಕಡೆಗೂ ಇದೆ. ಅವ್ರಿಗೂ ಅಭಿಪ್ರಾಯ ತೊಗೊಂಡು ಅವ್ರನ್ನೂ ಎಲ್ಲನೂ ಕರೆಸ್ಕೊಂಡು ಹಗರಿಬೊಮ್ಮನಹಳ್ಳಿಯಲ್ಲಿ 2028ಕ್ಕೆ 100ಕ್ಕೆ 100 ಕಾಂಗ್ರೆಸ್ ಅಭ್ಯರ್ಥಿ ಯಾರು ಅಂತ ಗೊತ್ತಿಲ್ಲ, ಅಭ್ಯರ್ಥಿ ಜನಾಭಿಪ್ರಾಯದಂತೆ ಇರ್ತಾನೆ. ಅಭ್ಯರ್ಥಿನ ಹೇರ್ತಕ್ಕಂಥ ಕೆಲಸ ಮಾಡೋದಕ್ಕೆ ಯಾವ ಕಾರಣಕ್ಕೂ ಬಿಡೋದಿಲ್ಲ. ಯಾವ ಕಾರಣಕ್ಕೂ ಕೂಡ ಒತ್ತಾಯವಾಗಿ ಅಭ್ಯರ್ಥಿನ ಜನರ ಮೇಲೆ ಹೇರಕ್ಕೆ ಕೊಡೋದಿಲ್ಲ. ಈಗಾಗಲೇ ಅದರ ಉದಾಹರಣೆಯನ್ನು ನಾವು ನೋಡಿದ್ದೀವಿ, ಕಳ್ಕೊಂಡಿದ್ದೀವಿ ನಾವು ಇದನ್ನು. ಆ ಕೆಲಸವನ್ನು ಮುಂದಿನ ದಿನಗಳಲ್ಲಿ ವಿಶೇಷವಾಗಿ ನಾನು ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಹೇಳ್ತಾ ಇದ್ದೀನಿ. ಅದಕ್ಕೆ ನಿಮ್ಮ ಸಹಕಾರ ಕೂಡ ನಮ್ಮ ಮಾಧ್ಯಮದ ಸ್ನೇಹಿತರು. ಯಾಕಂದರೆ ಹಲವಾರು ವಿಷಯಗಳು ಏನು ಕ್ಷೇತ್ರದಲ್ಲಿ ನಡೀತಾ ಇದೆ, ಇವತ್ತು ಅಭಿವೃದ್ಧಿ ಏನಾಗಿದೆ, ಶಾಂತಿ ವ್ಯವಸ್ಥೆ ಏನಾಗಿದೆ, ಲಾ ಆ್ಯಂಡ್ ಆರ್ಡರ್ ಏನಾಗಿದೆ, ಇವತ್ತು ಆಫೀಸ್ಗಳಲ್ಲಿ ಕರಪ್ಷನ್ ಯಾವ ಮಟ್ಟಕ್ಕೆ ಹೋಗಿದೆ, ಇದಕ್ಕೆ ಕಾರಣ ಏನು, ಇದರ ಹಿನ್ನೆಲೆ ಏನು, ಇವತ್ತು ಎಷ್ಟೋ ಜನ ಆತ್ಮಹತ್ಯೆಗಳನ್ನು ಮಾಡ್ಕೊಳ್ತಾ ಇದ್ದಾರೆ, ಅದಕ್ಕೆ ಕಾರಣ ಏನು, ಅದರ ಹಿಂದಿರ್ತಕ್ಕಂಥವ್ರು ಯಾರು, ಇಲ್ಲೀಗಲ್ ಆಕ್ಟಿವಿಟೀಸ್ ಯಾವ ಮಟ್ಟಕ್ಕೆ ಈ ಕ್ಷೇತ್ರದಲ್ಲಿ ನಡೀತಾ ಇದ್ದಾರೆ, ಅದಕ್ಕೆ ರಕ್ಷಣೆ ಕೊಡ್ತಕ್ಕಂಥವ್ರು ಯಾರು, ಇದೆಲ್ಲದನ್ನು ಬಹಿರಂಗಪಡಿಸ್ತಕ್ಕಂಥ ದಿವಸಗಳು ಬಂದಿದ್ದಾವೆ. ಅದು ನನ್ನ ಸ್ವಂತ ಮಕ್ಕಳಾಗಿರಲಿ, ನನ್ನ ಅಣ್ಣ ತಮ್ಮಂದಿರಾಗಿರಲಿ, ಅವ್ರನ್ನು ಕೂಡ ಬಯಲಿಗೆ ಎಳಿತೀವಿ, ಬಿಡೋದಲ್ಲ, ಜನರಿಗೆ ಅನ್ಯಾಯ ಆಗೋದಕ್ಕೆ ಬಿಡೋದಲ್ಲ. ಈ ಕೆಲಸವನ್ನು ನಾನು, ನನ್ನ ಪಕ್ಷದ ಕಾರ್ಯಕರ್ತರು, ಮುಖಂಡರುಗಳು ಮುಂದಿನ ದಿವಸಗಳಲ್ಲಿ ಮಾಡ್ತೀವಿ ಅನ್ನೋ ಮಾತನ್ನು ಇವತ್ತು ನಾನು ಬಹಿರಂಗವಾಗಿ ನಿಮ್ಮೆಲ್ಲರ ಎದುರಿಗೆ ಹೇಳ್ತಾ ಇದ್ದೀನಿ. ನಾವು ಪ್ರತಿ 10ರಿಂದ 15 ದಿವಸಕ್ಕೆ ಒಂದು ಸಭೆಯನ್ನು ಮಾಡ್ತೀವಿ. ಅದಕ್ಕೆ ನನಗೆ ಅತಿ ಹೆಚ್ಚು ಏನು ಬೇಕಾಗಿಲ್ಲ, 10, 50, 100 ಯಾರ್ಯಾರು ಬರ್ತಾರೆ, ಯಾರು ಕಾಂಗ್ರೆಸ್ ತತ್ವ ಸಿದ್ಧಾಂತಕ್ಕೆ ಒಪ್ಪರಿದ್ದಾರೆ ಅವರೆಲ್ಲರನ್ನೂ 3 ತಿಂಗಳ ಕಾಲ ಪಕ್ಷಕ್ಕೆ ಬರಮಾಡ್ಕೊಳ್ತೀವಿ. ಅಧಿಕೃತವಾಗಿ ರಾಜ್ಯ ಮುಖಂಡರನ್ನ ಕರೆದು ಒಂದು ದೊಡ್ಡ ಸಮಾವೇಶವನ್ನು ಮಾಡಿ ಆ ಕಾರ್ಯಕ್ರಮ ಹಗರಿಬೊಮ್ಮನಹಳ್ಳಿಯಿಂದ ಪ್ರಾರಂಭ ಮಾಡಿ, ಅದೇ ರೀತಿಯಾಗಿ ವಿವಿಧ ವಿಧಾನಸಭಾ ಕ್ಷೇತ್ರಗಳಲ್ಲಿ ಕೂಡ ಭಾಳ ಜನ ಕಾಂಗ್ರೆಸ್ ಪಕ್ಷಕ್ಕೆ ಬರೋದಕ್ಕೆ ಇಷ್ಟಪಡ್ತಾ ಇದ್ದಾರೆ. ಅಲ್ಲಿಯೂ ಕೂಡ ಈ ಕಾರ್ಯಕ್ರಮನ ಅಲ್ಲಿರ್ತಕ್ಕಂಥ ನಮ್ಮ ನಾಯಕರ ಜೊತೆಗೆ ಮಾತನಾಡಿ ಅದನ್ನು ಕೂಡ ಮಾಡ್ತೀವಿ. ಇನ್ನು ಒಂದು ಕೂಗಿದೆ ಡಿಲಿಮಿಟೇಷನ್ಸ್ ಬಗ್ಗೆ, ಕ್ಷೇತ್ರಗಳ ಪುನರ್ವಿಂಗಡಣೆ ಆಗ್ತದೇನು? ಇವತ್ತು ಎಲ್ಲ ಮತದಾರರು, ಎಲ್ಲ ಪ್ರಜ್ಞಾವಂತರ ಒಂದು ಪ್ರಶ್ನೆ.
20 ವರ್ಷದಿಂದ SC ಕ್ಷೇತ್ರ ಇದೆ, ಡಿಲಿಮಿಟೇಷನ್ಸ್ ಆದರೆ ಜನರಲ್ ಆಗ್ತದಂತೆ, ಮೂರನೇ ಒಂದು ಭಾಗದಲ್ಲಿ ಮಹಿಳೆಯರಿಗೆ ಕೊಟ್ಟರೆ ಮಹಿಳೆ ಆಗ್ತದಂತೆ. ಈ ರೀತಿಯಾದಂಥ ಚರ್ಚೆ ಸಾರ್ವಜನಿಕವಾಗಿ ಕಟ್ಟೆಗಳ ಮೇಲೆ, ಹೋಟ್ಲುಗಳ ಮೇಲೆ, ಪ್ರತಿಯೊಂದು ಕಡೆಗೆ ನಡೀತದೆ. ನಿಮ್ಮ ಗಮನಕ್ಕೂ ಕೂಡ ಅದು ಬಂದಿರ್ತದೆ. ಆ ಸಂದರ್ಭದಲ್ಲಿ ಈ ಚರ್ಚೆಯಲ್ಲಿ ಜನರ ಅಭಿಪ್ರಾಯ ಏನಿದೆ ಅನ್ನೋದು ಕೂಡ ನಮಗೆ ಗೊತ್ತಾಗ್ತಾ ಇದೆ. ಜನರ ಅಭಿಪ್ರಾಯ ಏನಿದೆ ಅಂತ ಕೂಡ. ಬಟ್ ನನ್ನ ಉದ್ದೇಶ, ನಮ್ಮ ಪಕ್ಷದ ಉದ್ದೇಶ ಏನಂತ ಹೇಳಿದ್ರೆ, ಜನರ ಅಭಿಪ್ರಾಯದಂತೆ ನಾವು ಹೋಗೋದು. ಇವತ್ತು 100ರಲ್ಲಿ ನಮಗೆ ನಮ್ಮ ತತ್ವ ಸಿದ್ಧಾಂತ, ನಮ್ಮ ವ್ಯವಸ್ಥೆಗೆ ಒಗ್ಗುವಂಥವ್ರು ಎಲ್ಲರೂ ಸಿಗೋದಿಲ್ಲ. ನಮ್ಮ ಇದಕ್ಕೆ ವಿರುದ್ಧವಾಗಿರ್ತಕ್ಕಂಥ ಜನನೂ ಬಹಳ ಇದ್ದಾರೆ. ಓವರ್ ನೈಟ್ ನಾನು ಕೋಟ್ಯಾಧಿಪತಿ ಆಗಬೇಕು, ಯಾವನ್ ಸತ್ರೇನೋ ಬದುಕಿದ್ರೇನೋ, ನಾನೊಬ್ಬನ ಉದ್ಧಾರ ಆದ್ರೆ ಸಾಕು, ನಾನೊಬ್ಬನ ಕಾರ್ನಾಗ ತಿರುಗಾಡಿದ್ರೆ ಸಾಕು, ನಾನೊಬ್ಬನ ಬಿಳಿ ಬಟ್ಟೆ ಹಾಕೊಂಡ್ರೆ ಸಾಕು, ನನಗೆ ಪೊಲೀಸ್ನವರು ಸಲ್ಯೂಟ್ ಹೊಡೆದ್ರೆ ಸಾಕು, ನನ್ನ ಕಾರಿಗೆ ಸೈರನ್ ಇದ್ದರೆ ಸಾಕು, ಈ ಜನ ಕೂಡ ಇದ್ದಾರೆ. ಅವರು ನಮ್ಮ ವಿಷಯಗಳೇನಿದಾವೆ ಇದಕ್ಕೆ ವಿರೋಧ ಮಾಡ್ತಕ್ಕಂಥ ಜನ ಕೂಡ ಇದ್ದಾರೆ. ಅದನ್ನು ಮೆಟ್ಟಿ ನಿಲ್ತೀವಿ, ಅದನ್ನು ಎದುರಿಸ್ತೀವಿ. ಏನೇ ಕಷ್ಟ ಬಂದರೂ ಕೂಡ ನಾವು ಅದನ್ನು ಫೇಸ್ ಮಾಡ್ತೀವಿ. ಇಲ್ಲಿ ಯಾರ ಜೊತೆಗೆ ಕಾಂಪ್ರಮೈಸ್ ಮಾಡ್ಕೊತಕ್ಕಂಥ ವಿಷಯ ಇಲ್ಲ. ಒಳ್ಳೆಯ ಜನನ್ನ ಒಂದು ಕಡೆಗೆ ಸೇರಿಸ್ಬೇಕು, ಪಕ್ಷದ ಬಲವರ್ಧನೆ ಆಗಬೇಕು. ವಿಶೇಷವಾಗಿ ಹಗರಿಬೊಮ್ಮನಹಳ್ಳಿ ಕ್ಷೇತ್ರ, ಇವತ್ತಿಲ್ಲಿರ್ತಕ್ಕಂಥ ಮತದಾರರು ಪ್ರಬುದ್ಧರು, ಒಂದು ಶಾಂತಿ ವ್ಯವಸ್ಥೆಯನ್ನು ಬಯಸ್ತಕ್ಕಂಥವ್ರು. ಇವತ್ತು ಯಾವುದೇ ರೀತಿಯಾದಂಥ ಕೋಮುಗಲಭೆಗಳಾಗಲಿ ಮತ್ತೊಂದಿಲ್ಲ ಇನ್ನೊಂದಿಲ್ಲ. ಹೆಚ್ಚಾಗಿ ನಮ್ಮ ಹೊಳೆ ಸಾಲಿನಲ್ಲಿರ್ತಕ್ಕಂಥ ರೈತಾಪಿ ಜನ, ಇಲ್ಲಿ ಸಾಹಿತಿಗಳಿದ್ದಾರೆ, ಬುದ್ಧಿವಂತರಿದ್ದಾರೆ, ಓದ್ಕೊಂಡವರಿದ್ದಾರೆ, ಅಂಥವರೆಲ್ಲ ಒಂದು ಕಡೆಗೆ ಇದ್ದಾರೆ, ಹೊರಗೆ ಬರ್ತಾ ಇಲ್ಲ. ಅವ್ರನ್ನ ನಾವು ಹೊರಗೆ ತರಬೇಕಾಗಿದೆ. ಅವ್ರು ಏನು ಹೇಳ್ತಾರೆ, ಏ ಈ ವ್ಯವಸ್ಥೆ ನಮಗೆ ಎದಕ್ಕೆ ಬೇಕಪ್ಪ, ಏ ನಾವು ಅವನ ಜೊತೆ ಕುತ್ಕೊಳ್ಳೋದಲ್ಲಪ್ಪ ಮಾರ, ನಮಗೆ ಏನಾರು ಕೆಟ್ಟ ಹೆಸರು ಬಂದಿತ್ತು. ಇವತ್ತು ದೇಶದಾಗ ಪರಿಸ್ಥಿತಿ ಏನೈತೆ ಅಂತ ಹೇಳಿದರೆ, ಯಾರನ್ನೋ ಒಬ್ಬ ಕ್ರಿಮಿನಲ್ ಬಂದು ನನ್ನ ಪಕ್ಕದಾಗ ಕುಂತ್ರೆ, ನೀವೇ ಮಾಧ್ಯಮದವರು ಒಂದು ಫೋಟೋ ತಕೊಂಡ್ರೆ, ಇವನೇ ನಾನು ಅಪರಾಧ ಮಾಡಿದ್ರೆ ಇವನು ಸಿರಾಜ್ ಶೇಖ್ ಮಗಳ ಕುಂತಿದ್ದ ಅಂತ ಹೇಳಿ ನೀವೇ ಬರೆದು ಬಿಡ್ತೀರಿ. ನಾನು ಅಪರಾಧಿ ಸ್ಥಾನದಾಗ ನಿಲ್ಬೇಕಾಗ್ತದೆ. ನೀವು ಬೇಡ, ಯಾರು ಕ್ರಿಮಿನಲ್ಗಳು ಬೇಡ, ಸಮಾಜನ ಹೊಡಿತಕ್ಕಂಥ ಕೆಲಸ ಮಾಡೋರು ಬೇಡ. ನಮಗೆ ಎಷ್ಟೇ ತೊಂದರೆ ಆಗಲಿ ನಿಮ್ಮನ್ನು ದೂರ ಇಟ್ಟು ಪಕ್ಷದ ಸಂಘಟನೆಯನ್ನು ಮಾಡ್ತೀವಿ. ಇದು ಶತಸಿದ್ಧ. ಇಷ್ಟನ್ನು ಇವತ್ತು ನಾನು ಹೇಳ್ತಾ ಇದ್ದೀನಿ. ಮತ್ತು ಈ 3 ತಿಂಗಳ ಕಾಲ ನಿಮ್ಮ ಅಭಿಪ್ರಾಯಗಳು ಈ ದೇಶ, ಈ ಕ್ಷೇತ್ರದ ಅಭಿವೃದ್ಧಿಗಾಗಿ, ಹಗರಿಬೊಮ್ಮನಹಳ್ಳಿ ಜನತೆಯ ಒಳಿತಿಗಾಗಿ ನೀವು ಮಾಧ್ಯಮದವರು ನೀವೇನು ನಮಗೆ ಸಲಹೆ ಸೂಚನೆಗಳನ್ನ ಕೊಡ್ತೀರಿ. ಯಾಕಂದರೆ ನಾವು ಈ ಜಟಕ ಕುದುರೆಗಳಿದ್ದಂಗೆ ಹಿಂಗಿರ್ತತೆ. ನಮಗೆ ಹೇಳ್ತಕ್ಕಂಥವ್ರು ಬರೇ ಈ ಕಡೆಗೆ ರಾಮಕೃಷ್ಣ ಬಂದು ಹೇಳ್ತಾನೆ, ಈ ಕಡೆಗೆ ಹಾಲಪ್ಪ ಬಂದು ಹೇಳ್ತಾನೆ, ನಮಗೆ ಗೊತ್ತಾಗೋದಿಲ್ಲ. ಒಂದು ಸೈಡ್ ಕೇಳ್ತೀವಿ ನಾವು.
ಇನ್ನು ನಾವು ಅದನ್ನು ಕ್ರಾಸ್ ಚೆಕ್ ಮಾಡಿದರೆ ಬೇರೆ ಬೇರೆ ಅಭಿಪ್ರಾಯಗಳು ಬರ್ತಾವೆ. ಆ ಅಭಿಪ್ರಾಯಗಳನ್ನ ಕೇಳಿದರೆ, ಏ, ನನ್ನ ಮೇಲೆ ಅನುಮಾನ ಪಡ್ತಾನಂತ ರಾಮಕೃಷ್ಣ ಅಂತಾನೆ. ಆದರೆ ನಿಮ್ಮಲ್ಲಿ ನೀವೆಲ್ಲರ ಜೊತೆಗೆ ಬೆರಿತೀರಿ, ಎಲ್ಲರ ಜೊತೆ ಕೂತ್ಕೊಂತೀರಿ, ಎಲ್ಲರೂ ಪತ್ರಿಕಾಗೋಷ್ಠಿಗಳಿಗೆ ಹೋಗ್ತೀರಿ, ಅವ್ರ ಅಭಿಪ್ರಾಯಗಳನ್ನು ಕೂಡ ತಗೊಂತೀರಿ. ನೀವು ನಮಗೆ ಸ್ವಲ್ಪ ಸಲಹೆ ಸೂಚನೆಗಳನ್ನ ಒಳತಿಗಾಗಿ ಕೊಡ್ರಿ. ಇದು ನನ್ನ ರಿಕ್ವೆಸ್ಟ್.
ಪಕ್ಷ ಸೇರ್ಪಡೆ ಅಭಿಯಾನ ಅಲ್ಲ ಸರ್?
ಪಕ್ಷ ಸೇರ್ಪಡೆ ಅಭಿಯಾನ ಅಂದರೆ ನಾನು ನಿಮಗೆ ಒಳತಿಗಾಗಿ ಅಂತ ಹೇಳಿದ್ನಲ್ಲ, ರಾಜಕೀಯಕ್ಕಲ್ಲ, ಕ್ಷೇತ್ರದ ಅಭಿವೃದ್ಧಿಗಾಗಿ, ಲಾ ಆ್ಯಂಡ್ ಆರ್ಡ್ರಿಗಾಗಿ, ಜನರ ಒಳಿತಿಗಾಗಿ ನೀವು ಕೊಡ್ತಕ್ಕಂಥ ವ್ಯಾಲ್ಯೂಬಲ್ ಸಜೆಷನ್ಸ್ ಏನಿದ್ದಾವೆ ಅದನ್ನ ಇಟ್ಕೊಂಡು ಮುಂದಿನ ದಿವಸಗಳೊಳಗೆ ನಾವು ಹೋರಾಟ ಮಾಡ್ತೀವಿ.
ಸಮಾಜ ಸುಧಾರಣೆ.
ಸಮಾಜ ಸುಧಾರಣೆ, ಕರೆಕ್ಟ್.